ಎಲ್ಲರಿಗೂ ನಮಸ್ಕಾರ, ನಮ್ಮ DVS YouTube ಚಾನಲ್ಗೆ ಸ್ವಾಗತ. ನಾವು ನಮ್ಮ ಚಾನಲ್ನಲ್ಲಿ ವಿಶೇಷ ಚೇತನರ ಬಗ್ಗೆ 2 ವಿಡಿಯೋ ಮಾಡಿದ್ದೇವೆ. ಅದನ್ನು ತುಂಬ ಜನ ನೋಡಿದ್ದೀರಾ, ತುಂಬ ಸಪೋರ್ಟ್ ಮಾಡಿದ್ದೀರಾ. ಹಾಗಾಗಿ ಅದರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡುವ ಅಂತ ಇಲ್ಲಿ ಮಾಡ್ತಿದ್ದೇವೆ. UDID ಕಾರ್ಡ್ ಬಗ್ಗೆ ನಾವು ಕಳೆದ 2 ವಿಡಿಯೋದಲ್ಲೂ ಸ್ವಲ್ಪ ಸ್ವಲ್ಪ ಮಾಹಿತಿ ಕೊಟ್ಟಿದ್ದೇವೆ. ಆದರೆ ಇನ್ನೂ ಗೊತ್ತಾಗದವರಿಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತಿದ್ದೇವೆ. ಈ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಈಗ ಮೊದಲಿಗೆ UDID ಕಾರ್ಡ್ ಬಗ್ಗೆ ನೋಡುವ ಮೊದಲು ಒಟ್ಟು ಎಷ್ಟು ಬಗೆಯ ವಿಕಲಚೇತನರ ವಿಧ ಉಂಟು ಅಂತ ನೋಡುವ. ಒಟ್ಟು 21 ಬಗೆಯ ವಿಕಲಚೇತನರ ವಿಧ ಉಂಟು. ಅದು ಯಾವುದೆಲ್ಲ ಅಂತ ನೋಡುವುದಾದರೆ, ಮೊದಲಿಗೆ ದೈಹಿಕ ಅಂಗವಿಕಲತೆ, ಅದರಲ್ಲಿ ಒಂದನೇದು ಚಲನವಲನ ದೋಷ, ಎರಡನೇದು ಕುಷ್ಠರೋಗ ನಿವಾರಿತ, 3 ಸೆರೆಬ್ರಲ್ ಪಾಲ್ಸಿ, 4 ಕುಬ್ಜತೆ, 5 ಮಸ್ಕ್ಯುಲರ್ ಡಿಸ್ಟ್ರೋಫಿಯಾ, 6 ಆಸಿಡ್ ದಾಳಿಗೊಳಗಾದವರು, ನೆಕ್ಸ್ಟ್ ದೃಷ್ಟಿದೋಷದಲ್ಲಿ 7 ಅಂಧತ್ವ, 8 ಮಂದದೃಷ್ಟಿ, ನೆಕ್ಸ್ಟ್ ಶ್ರವಣ ದೋಷದಲ್ಲಿ 9 ಕಿವುಡುತನ, 10 ಕ್ಲಿಷ್ಟ ಶ್ರವಣ, 11ನೇದು ಮಾತಿನ ಮತ್ತು ಭಾಷಾ ಅಂಗವಿಕಲತೆ, 12ನೇದು ಬೌದ್ಧಿಕ ಅಂಗವಿಕಲತೆ, 13 ನಿರ್ದಿಷ್ಟ ಕಲಿಕಾ ನ್ಯೂನತೆ, 14 ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್, 15 ಮಾನಸಿಕ ಅಸ್ವಸ್ಥತೆ, ನರ ಸಂಬಂಧಿತ ಅಂಗವಿಕಲತೆ, 16 ಮಲ್ಟಿಪಲ್ ಸ್ಕ್ಲೆರೋಸಿಸ್, 17 ಪಾರ್ಕಿನ್ಸನ್ಸ್ ಕಾಯಿಲೆ, ರಕ್ತ ಸಂಬಂಧಿತ ಅಂಗವಿಕಲತೆಯಲ್ಲಿ ಹಿಮೋಫೀಲಿಯಾ, ಥಲಸ್ಸೇಮಿಯಾ, 20 ಸಿಕಲ್ ಸೆಲ್ ಡಿಸೀಸ್, ನಂತರ 21 ಬಹುವಿಧ ಅಂಗವಿಕಲತೆ. ನಿಮಗೆ ಗೊತ್ತಾಗದಿದ್ದರೆ ನಾವು ಸ್ಕ್ರೀನಲ್ಲಿ ಹಾಕಿದ್ದೇವೆ ನೋಡಿ, ಅದರ ಸ್ಕ್ರೀನ್ಶಾಟ್ ತಗೊಂಡು ನೀವು ಕ್ಲಿಯರಾಗಿ ನೋಡ್ಬೋದು. UDID ಕಾರ್ಡನ್ನು ಸರ್ಕಾರ ಮಾಡಿರುವ ಉದ್ದೇಶ ಏನಂತ ನೋಡುವುದಾದರೆ, ವಿಶೇಷಚೇತನರ ರಾಷ್ಟ್ರೀಯ ದತ್ತ ಸಂಚಯವನ್ನು ನಿರ್ವಹಿಸುವುದು ಮತ್ತು ಪ್ರತಿಯೊಬ್ಬ ವ್ಯಕ್ತಿಗೂ ವಿಶೇಷ ಅಂಗವಿಕಲ ಗುರುತಿನ ಚೀಟಿಯನ್ನು ಒದಗಿಸುವುದು. ವಿಶೇಷಚೇತನರಿಗೆ ವಿವಿಧ ಸರ್ಕಾರಿ ಸವಲತ್ತುಗಳ ವಿತರಣೆಯಲ್ಲಿ ಮುಕ್ತತೆ, ಪರಿಣಾಮಕಾರಿತ್ವ ಮತ್ತು ಸರಳತೆಯನ್ನು ಉತ್ತೇಜಿಸಲು ಈ ಕಾರ್ಡ್ ಫಲಾನುಭವಿಗಳ ಒಟ್ಟಾರೆ ಆರ್ಥಿಕ ಮತ್ತು ಬೌದ್ಧಿಕ ಅಭಿವೃದ್ಧಿಯನ್ನು ಮೇಲ್ವಿಚಾರಣೆ ಮಾಡಲು ಸುಲಭಗೊಳಿಸುತ್ತದೆ. ಈ ಡಾಟಾಬೇಸ್ ಅಂಗವಿಕಲರಿಗಾಗಿ ವಿವಿಧ ಕಾರ್ಯಕ್ರಮವನ್ನು ರಚಿಸಲು ಮತ್ತು ಕಾರ್ಯಗತಗೊಳಿಸಲು ಸರ್ಕಾರಕ್ಕೆ ಸಹಾಯ ಮಾಡುತ್ತದೆ. ಈ ಕಾರ್ಡ್ ಭಾರತದಾದ್ಯಂತ ಕಾರ್ಯನಿರ್ವಹಿಸುತ್ತದೆ. ವಿಶೇಷಚೇತನರಿಗೆ ವಿಶಿಷ್ಟ ಗುರುತಿನ ಚೀಟಿ ನೀಡುವ ಯೋಜನೆಯು ಕೇಂದ್ರ ಸರ್ಕಾರ ಪ್ರಾಯೋಜಿತ ಯೋಜನೆಯಾಗಿದೆ. ಈ ಯೋಜನೆಯಡಿಯಲ್ಲಿ ನೀಡಲಾಗುವ ಗುರುತಿನ ಚೀಟಿಯನ್ನು ವಿವಿಧ ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಲು ಉಪಯೋಗಿಸಿಕೊಳ್ಳಬಹುದಾಗಿದೆ. ರಾಜ್ಯ ಸರ್ಕಾರದಿಂದ ನೇಮಿಸಲಾಗಿರುವ ವೈದ್ಯಕೀಯ ಪ್ರಾಧಿಕಾರಗಳಿಂದ ದೃಢೀಕರಿಸಲ್ಪಟ್ಟಿರುವ ವೈದ್ಯಕೀಯ ಪ್ರಮಾಣ ಪತ್ರದ ಸಮಗ್ರ ಮಾಹಿತಿಯುಳ್ಳ ಗಣಕೀಕೃತ ಗುರುತಿನ ಚೀಟಿಯನ್ನು ವಿಕಲಚೇತನ ವ್ಯಕ್ತಿಗಳಿಗೆ ನೀಡುವ ವ್ಯವಸ್ಥೆಯಾಗಿದ್ದು, ಇದರಲ್ಲಿ ವಿಕಲಚೇತನ ವ್ಯಕ್ತಿಯು ವಿವರಗಳನ್ನು ಹಾಗೂ ಅದರಲ್ಲಿರುವ ವಿಕಲಚೇತನೆಯ ವಿವರ ಮತ್ತು ಪ್ರಮಾಣವನ್ನು ನಮೂದಿಸಲಾಗಿರುತ್ತದೆ. ಈಗ ನಾನು ಮೊದಲಿಗೆ ಯಾವೆಲ್ಲ ಅಗತ್ಯ ದಾಖಲೆಗಳು ಬೇಕು, ಅದರ ಪ್ರಯೋಜನ ಏನು, ಷರತ್ತುಗಳೇನಂತ ಬುಕ್ಕಲ್ಲಿದ್ದದನ್ನು ನಿಮಗೆ ಮೊದಲು ಓದಿ ಹೇಳ್ತೇನೆ. ನಂತರ ಅದರ ಕ್ಲಿಯರ್ ಎಕ್ಸ್ಪ್ಲೈನ್ ಮಾಡ್ತೇನೆ, ಯಾವ ರೀತಿ ಮಾಡುವುದು, ಏನದರ ಪ್ರೊಸೀಜರ್ ಅಂತ. ಒಮ್ಮೆ ಬುಕ್ಕಲ್ಲಿ ಯಾವ ರೀತಿ ಉಂಟಂತ ಒಮ್ಮೆ ನೋಡುವ.
ನೋಂದಣಿ ಮಾಡಲಿಕ್ಕೆ ಯಾವುದೆಲ್ಲ ಡಾಕ್ಯುಮೆಂಟ್ ಬೇಕಂತ ನೋಡೋದಾದರೆ, ಸ್ಕ್ಯಾನ್ ಮಾಡಲಾದ ಪಾಸ್ಪೋರ್ಟ್ ಅಳತೆಯ ಫೋಟೋ, ಸ್ಕ್ಯಾನ್ ಮಾಡಲಾದ ಸಹಿ ಅಥವಾ ಹೆಬ್ಬೆಟ್ಟಿನ ಗುರುತು, ಆಧಾರ್ ಕಾರ್ಡ್, ಅಂಗವಿಕಲ್ಯ ಪ್ರಮಾಣ ಪತ್ರ ಹೊಂದಿದ್ದಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ವೆಬ್ಸೈಟ್ ಯಾವುದಂತ ನಾವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಈಗ UDID ಕಾರ್ಡ್ನ ಪ್ರಯೋಜನದ ಬಗ್ಗೆ ನೋಡುವುದಾದರೆ, UDID ಕಾರ್ಡ್ ವಿಕಲಚೇತನ ವ್ಯಕ್ತಿಗಳ ಗುರುತಿನ ಏಕೈಕ ದಾಖಲೆಯಾಗಿರುತ್ತದೆ. UDID ಕಾರ್ಡ್ ಭಾರತದಾದ್ಯಂತ ವಿಕಲಚೇತನ ವ್ಯಕ್ತಿಗಳ ಅಂಗವೈಕಲ್ಯತೆ ಪುರಾವೆಯಾಗಿ ಪರಿಗಣಿಸಲಾಗುತ್ತದೆ. ವಿಕಲಚೇತನರು ಸರ್ಕಾರದ ವಿವಿಧ ಯೋಜನೆಗಳಾದ ವಿದ್ಯಾರ್ಥಿ ವೇತನ, ಕೌಶಲ್ಯ ತರಬೇತಿ, ಸಮನ್ವಯ ಶಿಕ್ಷಣ, ಪುನರ್ವಸತಿ ಯೋಜನೆ, ಪಿಂಚಣಿ, ರೈಲ್ವೆ ರಿಯಾಯಿತಿ ಮುಂತಾದ ಸೌಲಭ್ಯಗಳನ್ನು ಪಡೆಯಬಹುದು. UDID ಕಾರ್ಡ್ನ ಸಹಾಯದಿಂದ ಎಲ್ಲ ಹಂತಗಳಲ್ಲಿ ವಿಕಲಚೇತನರಿಗೆ ಒದಗಿಸಲಾಗುವ ಸೌಲಭ್ಯಗಳ ಆರ್ಥಿಕ ಹಾಗೂ ಬೌದ್ಧಿಕ ಪ್ರಗತಿಯನ್ನು ಗುರುತಿಸಲು ಸಹಾಯಕಾರಿ. ವಿಕಲಚೇತನರ ಅಂಕಿ ಅಂಶಗಳ ನಿರ್ವಹಣೆಗೆ ಸುಲಭವಾಗಿರುತ್ತದೆ. ಸ್ಮಾರ್ಟ್ ಕಾರ್ಡ್ ರೂಪದಲ್ಲಿ ಗುರುತಿನ ಚೀಟಿಯನ್ನು ನೀಡಿರುವುದರಿಂದ ನಿರ್ವಹಣೆ ಸುಲಭ. UDID ಕಾರ್ಡ್ ವಿಕಲಚೇತನ ವ್ಯಕ್ತಿಗಳ ಗುರುತು, ಅಂಗವೈಕಲ್ಯತೆ ಪ್ರಮಾಣ ಹಾಗೂ ಎಲ್ಲ ಅಗತ್ಯ ವಿವರಗಳನ್ನು ದಾಖಲಿಸಿಕೊಳ್ಳುವುದರಿಂದ ಇ-ರೀಡರ್ ಸಹಾಯದಿಂದ ಡಿಕೋಡ್ ಮಾಡುವುದರಿಂದ ಏಕಕಾಲದಲ್ಲಿ ವಿಕಲಚೇತನ ವ್ಯಕ್ತಿಗಳ ಇತರ ದಾಖಲೆಯನ್ನು ಕಾಣಬಹುದಾಗಿರುತ್ತದೆ. UDID ಕಾರ್ಡ್ ಅಂತ ಹೇಳಿದರೆ ಯುನಿಕ್ ಡಿಸೇಬಿಲಿಟಿ ಐಡೆಂಟಿಟಿ ಕಾರ್ಡ್ ಅಂತ. ಇದರ ಬಗ್ಗೆ ನನ್ನ ತಮ್ಮ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದು, ಹಾಗಾಗಿ ಇನ್ನು ವಿಡಿಯೋ ಅವನೇ ಕಂಟಿನ್ಯೂ ಮಾಡ್ತಾನೆ. ನಾನು ಜಸ್ಟ್ ಇಂಟ್ರೋ ಮಾತ್ರ ನಿಮಗೆ ಕೊಟ್ಟದ್ದು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಮ್ಮ ಚಾನಲಲ್ಲಿ ಎಲ್ಲ ರೀತಿಯ ವಿಡಿಯೋಗಳು ಬರ್ತದೆ. ಹಾಗಾಗಿ ನೀವು ಹೋಗಿ ಅಲ್ಲಿ ನಮ್ಮದು ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡ್ಬೋದು. ನಾವೆಲ್ಲ ಸಪ್ರೇಟ್ ಸಪ್ರೇಟ್ ಹಾಕಿದ್ದೇವೆ. ಅಂದರೆ ಕುಕ್ಕಿಂಗ್ ಬೇರೆ, ಅಂಗವಿಕಲರ ಬಗ್ಗೆ ವಿಡಿಯೋ ಬೇರೆ, ಆ ಥರ ಸಪ್ರೇಟ್ ಸಪ್ರೇಟ್ ಮಾಡಿದ್ದೇವೆ. ನೀವು ಹೋಗಿ ಪ್ಲೇ ಲಿಸ್ಟನ್ನು ಚೆಕ್ ಮಾಡ್ಬೋದು. ಇನ್ನು ವಿಡಿಯೋ ನನ್ನ ತಮ್ಮ ಕಂಟಿನ್ಯೂ ಮಾಡ್ತಾನೆ.
ಹಳೆಯ ಅಂಗವಿಕಲರ ಗುರುತಿನ ಚೀಟಿಯನ್ನು ರಿನ್ಯೂವಲ್ ಮತ್ತು ಹೊಸತು ಯಾವ ರೀತಿ UDID ಕಾರ್ಡ್ ಮಾಡುವುದು ನೋಡುವುದಾದರೆ, ನಿಮಗೆ ಹಳೆಯ ಬುಕ್ ಇದ್ದರೆ ನಿಮ್ಮ ಹತ್ರ ಆಲ್ರೆಡಿ ಒಂದು 10-15 ವರ್ಷ ಹಿಂದೆ ಮಾಡಿರೋ ಬುಕ್ಸ್ ಇದ್ದು ಅದು ರಿನ್ಯೂವಲ್ ಮಾಡಲಿಲ್ಲ ಅಂದರೆ ನೀವು ಇಲ್ಲಿಯವರೆಗೆ ಆ ಬುಕ್ಕಿನ ಜೆರಾಕ್ಸ್, ಆಧಾರ್ ಕಾರ್ಡ್ ಜೆರಾಕ್ಸ್, ನಿಮ್ಮದು ಎರಡು ಫೋಟೋ ತೆಗೆದುಕೊಂಡು ನೀವೇ ಯಾರು ವಿಕಲಚೇತನರು ಅವರೇ ಜಿಲ್ಲಾ ಆಸ್ಪತ್ರೆಗೆ ಅಥವಾ ತಾಲೂಕು ಆಸ್ಪತ್ರೆಗೆ ಹೋಗಬೇಕು. ಅದಕ್ಕಿಂತ ಮುಂಚೆ ನೀವು ಯಾವ ಏರಿಯಾದಲ್ಲಿದ್ದೀರಲ್ಲ ಅಲ್ಲಿ ಗ್ರಾಮ ಪಂಚಾಯತಿ ಬರ್ತದಲ್ಲ, ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿರ್ತಾರೆ, ಅವರಿಗೆ ಮಾಹಿತಿ ಕೊಟ್ಟರೆ ಅವರು ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ. ಮತ್ತು ಅಪ್ಲಿಕೇಶನ್ ಫಾರ್ಮು, ಎಷ್ಟು ಹೊತ್ತಿಗೆ ಬರಬೇಕು ನೀವು ಆಸ್ಪತ್ರೆಗೆ, ಡಾಕ್ಟರ್ಸ್ ಇದ್ದಾರಾ ಇಲ್ವೋ ಹಾಸ್ಪಿಟ್ಲಲ್ಲಿ, ಅವರಿಗೆಲ್ಲ ಮಾಹಿತಿ ಇರ್ತದೆ. ನೀವು ಅವರನ್ನು ಭೇಟಿ ಮಾಡಿದರೆ ಅವರು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾರೆ. ಅವರ ಜೊತೆ ನಿಮಗೆ ಹೋದರೆ ಕ್ಲಿಯರ್ ಕೂಡ ಆಗ್ತದೆ, ನೀವು ಕಷ್ಟಪಡಬೇಕಂತಿಲ್ಲ ಆಸ್ಪತ್ರೆಯಲ್ಲಿ ಯಾವ ಡಾಕ್ಟರ್ ಅಂತ. ಅವರಿಗೆಲ್ಲ ಡಾಕ್ಟರ್ಸ್ ಎಲ್ಲ ಪರಿಚಯ ಇರ್ತಾರೆ, ಯಾಕೆಂದರೆ ಅದೇ ವರ್ಕ್ ಮಾಡೋದ್ರಿಂದ ಅವರಿಗೆ ಪರಿಚಯ ಇರ್ತಾರೆ. ಅವರ ಜೊತೆ ಹೋದರೆ ನಿಮಗೆ ಅವರೇ ಮಾಡಿ ಕೊಡ್ತಾರೆ ಎಲ್ಲದು. ಈಗ ನಾನು ಆಗ ಹೇಳಿದ ರೀತಿ ಈಗ ನೀವು ಜೆರಾಕ್ಸ್ ಇಟ್ಕೊಂಡು ಹೋದರೆ ಏನಾಗ್ತದೆ ಅಂದರೆ, ಅಲ್ಲಿ ನಿಮಗೆ ಡಾಕ್ಟರ್ಸ್, ನಿಮ್ಮ ಯಾವ ಡಾಕ್ಟರ್ ಹತ್ರ ಹೋಗ್ತೀರಾ ಆ ಡಾಕ್ಟರ್ ಸರ್ಟಿಫಿಕೇಟ್ ಇಶ್ಯೂ ಮಾಡುವ ಡಾಕ್ಟರ್ ಆಗಿರಬೇಕು. ಎಲ್ಲ ಡಾಕ್ಟ್ರು ಇಶ್ಯೂ ಮಾಡುವುದಿಲ್ಲ. ಕೆಲವು ಆಸ್ಪತ್ರೆಯಲ್ಲಿ ಕೆಲವು ಡಾಕ್ಟ್ರು ಮಾತ್ರ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾರೆ. ಆ ಡಾಕ್ಟ್ರ್ ಹತ್ರ ನಿಮಗೆ ಯಾವ ಡಾಕ್ಟ್ರು ಬೇಕು ಆ ಡಾಕ್ಟ್ರು ಸರ್ಟಿಫಿಕೇಟ್ ಇಶ್ಯೂ ಮಾಡೋದಾದರೆ ಅವರ ಹತ್ರ ಹೋಗಿ ತೋರಿಸಿ ನಿಮ್ಮ ಪ್ರಾಬ್ಲಮನ್ನು. ಅದು ಕಾಲಿದ್ದು ಪ್ರಾಬ್ಲಮ್ ಆದರೆ ಕಾಲು, ಕಣ್ಣಿದ್ದಾದರೆ ಕಣ್ಣು, ಕೈಯಿದ್ದಾದರೆ ಕೈ, ಕಾಲಿದ್ದಾದರೆ ಕಾಲು, ಮತ್ತು ಮಾನಸಿಕ ಬುದ್ಧಿಮಾಂದ್ಯತೆ ಅದೆಲ್ಲ ಇರ್ತದೆ. ಅದನ್ನು ತೋರಿಸಿ ಡಾಕ್ಟ್ರು ಆ ಪರ್ಸೆಂಟೇಜ್ ಇದಾಗ್ತಾರೆ ನಿಮಗೆ ಎಷ್ಟು ಪರ್ಸೆಂಟೇಜ್ ಕೊಡ್ಬೋದಂತ. ಆ ಪರ್ಸೆಂಟೇಜ್ ಹಳೆ ಬುಕ್ ಇದ್ದರೆ ಹಳೆ ಬುಕ್ಕನ್ನು ಕೂಡ ನೋಡ್ತಾರೆ, ಹೊಸದಾದರೆ ಅಲ್ಲಿಯೇ ಮಾಡಿ ಕೊಡ್ತಾರೆ, ಟೆಸ್ಟ್ ಎಲ್ಲ ಮಾಡಿ ಕೊಡ್ತಾರೆ. ಕೆಲವೊಮ್ಮೆ ಸ್ಕ್ಯಾನಿಂಗ್ ಎಲ್ಲ ಇರ್ತದೆ, ಕೆಲವೊಮ್ಮೆ ಆಗಲೇ ಕೊಡ್ತಾರೆ ನೋಡುವಾಗಲೇ. ಆ ರೀತಿ ನೀವು ಹಳೆ ಬುಕ್ ಇದ್ದರೆ ಅದರಲ್ಲಿ ಇರ್ತದೆ ಮುಂಚೆ ಯಾವ ರೀತಿ ಇತ್ತಂತ, ಅದನ್ನೇ ನೋಡಿ ಕೊಡ್ಬೋದು. ನಂತರ ನೀವೇನು ಮಾಡಬೇಕಂದ್ರೆ ಅಲ್ಲಿ ಸರ್ಟಿಫಿಕೇಟ್ ಡಾಕ್ಟ್ರೆಲ್ಲ ವೆರಿಫಿಕೇಷನ್ ಆದಮೇಲೆ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾರೆ, ನಿಮಗೆ ಸರ್ಟಿಫಿಕೇಟ್ ಕೊಡ್ತಾರೆ ಬರೆದು. ಕೆಲವು ಕಡೆ ಸರ್ಟಿಫಿಕೇಟ್ ಕೈಯಲ್ಲಿ ಬರೆದು ಕೊಡುವುದಿಲ್ಲ, ಆನ್ಲೈನ್ ಮುಖಾಂತರನೇ ಅವರೇ ಮಾಡ್ತಾರೆ. ಏನಂದರೆ ಡೈರೆಕ್ಟ್ UDID ಬರ್ತದೆ. ಕೆಲವು ಜಿಲ್ಲೆಗಳಲ್ಲಿ ಸರ್ಟಿಫಿಕೇಟ್ ಕೊಟ್ಟು ಅದನ್ನು ಅಪ್ಲೋಡ್ ಮಾಡಿ ನಂತರ UDID card ಬರ್ತದೆ. ಯಾವ ರೀತಿ ಅಂದರೆ ಸರ್ಟಿಫಿಕೇಟ್ ನಮ್ಮ ಕೈಯಲ್ಲೇ ಕೊಡ್ತಾರೆ, ಅದನ್ನು ನಾವೇ ಅಪ್ಲೋಡ್ ಮಾಡೋದು ಎಲ್ಲಿ ಸೈಬರಲ್ಲಿ ಅಥವಾ ಹಾಸ್ಪಿಟ್ಲಲ್ಲಿ. ಕೆಲವು ಕಡೆ ಸರ್ಟಿಫಿಕೇಟ್ ಕೈಯಲ್ಲಿ ಕೊಡೋದಿಲ್ಲ, ಅವರೇ ಸರ್ಟಿಫಿಕೇಟ್ ಸಿಗ್ನೇಚರ್ ಮಾಡಿ ಅವರೇ ಪ್ರೊಸೆಸ್ ಮಾಡಿ ಅವರೇ UDID ನಿಮ್ಮ ಮನೆಗೇ ಬರ್ತದೆ ಅಷ್ಟೇ, ಮತ್ತು ಬೇರೆ ಏನಿಲ್ಲ. ಇಷ್ಟೇ ಮಾಡಿದರೆ ಆಯಿತು. ನೀವೇನಂದರೆ ನಿಮ್ಮದು ರಿನ್ಯೂವಲ್ ಆದರೆ ಆಸ್ಪತ್ರೆಗೆ ಹೋಗಬೇಕು, ಹೊಸದಾದರೂ ಆಸ್ಪತ್ರೆಗೆ ಹೋಗಬೇಕು. ಅಲ್ಲಿ ನಿಮಗೆ ಡಾಕ್ಟ್ನವರು ಕೆಲವು ಗೈಡ್ ಮಾಡ್ತಾರೆ ಯಾವ ರೀತಿ ಮಾಡೋದಂತ. ಇಲ್ಲಾಂದರೆ ನಿಮ್ಮ ಪಂಚಾಯತಿಗೆ ಹೋದರೆ ಪಂಚಾಯತ್ನವರು ಮಾಹಿತಿ ಕೊಡ್ತಾರೆ ಯಾವ ರೀತಿ ಮಾಡೋದಂತ. ಕನ್ಫರ್ಮ್ ಆಗಿ ಇದೇ ರೀತಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿ ಮಾಡಿರ್ಬೋದು. ಯಾಕೆಂದರೆ ಕೆಲವು ಜಿಲ್ಲೆಯಲ್ಲಿ ಸರ್ಟಿಫಿಕೇಟ್ ಕೊಟ್ಟು ಮಾಡ್ತಾರೆ, ಕೆಲವು ಜಿಲ್ಲೆಯಲ್ಲಿ ಸರ್ಟಿಫಿಕೇಟ್ ಕೊಡುವುದಿಲ್ಲ, ಡೈರೆಕ್ಟಾಗಿ UDID ಬರ್ತದೆ ಮನೆಗೆ. ಮಾತ್ರ UDID post ಮುಖಾಂತರ ಬರ್ತದೆ. ನಿಮ್ಮ ಅಡ್ರೆಸ್, ನೀವು ಆಧಾರ್ ಕಾರ್ಡಲ್ಲಿ ಯಾವ ಅಡ್ರೆಸ್ ಕೊಟ್ಟಿರ್ತೀರಲ್ವ ಅದೇ ಅಡ್ರೆಸ್ಸಿಗೆ ಒಂದು ತಿಂಗಳು ಅಥವಾ 2 ತಿಂಗಳಿನ ಒಳಗಡೆ ಬರ್ತದೆ. ಒಂದು ತುಂಬ ಒಂದು 5-6 ತಿಂಗಳು ನಂತರ ಬರಲಿಲ್ಲ ಅಂದರೆ ನೀವು ನಿಮ್ಮ ಹತ್ತಿರದ ಪಂಚಾಯತಿಗಳಿಗೆ ಭೇಟಿ ನೀಡಿದರೆ ಅಲ್ಲಿ ನಿಮಗೆ ಮಾಹಿತಿ ಸಿಗ್ತದೆ. ಅಥವಾ ನಿಮ್ಮದು ಅಲ್ಲಿ ಅಪ್ಲಿಕೇಶನ್ ನಂಬರ್ ಕೊಟ್ಟಿರ್ತಾರೆ ನಿಮಗೆ, ಅಲ್ಲಿ ಅದನ್ನು UDID ವೆಬ್ಸೈಟ್ನಲ್ಲಿ ಟ್ರ್ಯಾಕ್ ಅಪ್ಲಿಕೇಶನ್ ಅಂತ ಉಂಟು ಆಪ್ಷನ್, ಅಲ್ಲಿ ಟ್ರ್ಯಾಕ್ ಮಾಡಿದರೆ ನಿಮ್ಮದು ಆಧಾರ್ ಫೋನ್ ನಂಬರ್ ಅಲ್ಲಿ ಯಾವುದು ಅಪ್ಲೋಡ್ ಮಾಡುವಾಗ ಕೊಡ್ತೀರಲ್ವ ಆಧಾರ್ ಅಥವಾ ಫೋನ್ ನಂಬರ, ಅಲ್ಲಿ ಅದನ್ನು ಎಂಟ್ರಿ ಮಾಡಿದರೆ ನಿಮಗೆ ಟ್ರ್ಯಾಕ್ ಆಗ್ತದೆ. ಏನು ವೆರಿಫಿಕೇಷನ್ ಆಗಿದೆ, ಕ್ಯಾನ್ಸಲ್ ಆಗಿದೆ UDID ಅಲ್ಲ ಡಿಸ್ಪ್ಯಾಚ್ ಆಗಲಿಕ್ಕೆ ಬಾಕಿ ಉಂಟಾ, ಪೆಂಡಿಂಗ್ ಉಂಟಾ, ಎಲ್ಲ ಅಲ್ಲಿ ತೋರಿಸ್ತದೆ. ಅದರ ಲಿಂಕ್ ಕೂಡ ವೆಬ್ಸೈಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಎಷ್ಟು ಪ್ರೊಸೆಸ್ ಉಂಟು ಮಾಡಲಿಕ್ಕೆ. ಇಲ್ಲಿ ನಾವು ನಮಗೆ ಗೊತ್ತಿರುವಷ್ಟು ಮಾಹಿತಿ ಹೇಳಿದ್ದೇವೆ. ನೀವು ಸುಲಭವಾಗಿ ಮಾಡುವುದಾದರೆ ನೀವು ಪಂಚಾಯತಿಗೆ ಭೇಟಿ ಕೊಡಿ, ನಿಮ್ಮದು ಗ್ರಾಮ ಪಂಚಾಯತಿಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಹತ್ರ ಮಾತನಾಡಿ, UDID ಬೇಕು ನಮಗೆ, ರಿನ್ಯೂವಲ್ ಮಾಡಬೇಕು, ಇಲ್ಲಾಂದರೆ ಹೊಸತು ಮಾಡಬೇಕು, ಈ ರೀತಿ ಪ್ರಾಬ್ಲಮ್ ಉಂಟಂತ ಹೇಳಿದರೆ ಅವರು ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ಎಲ್ಲ ಮಾಡೋದು, ಫುಲ್ಲು ಮಾಡಿ ಕೊಡ್ತಾರೆ, ಅವರೇ ಮಾಡಿ ಕೊಡ್ತಾರೆ. ಅವರೇ ಸರ್ಟಿಫಿಕೇಟ್ ಎಲ್ಲ ನಿಮಗೆ ಮಾಡಿಸಿ UDID ಕೂಡ ತಲುಪುವ ಹಾಗೆ ಮಾಡ್ತಾರೆ ಮನೆಯವರೆಗೆ ಪೋಸ್ಟ್ ಮುಖಾಂತರ. ಮತ್ತೇನು ಏನಂದರೆ UDID card ಪಡೆದ ನಂತರ ನಿಮಗೆ ಎಲ್ಲ ಯೋಜನೆಗಳಿಗೆ ನೀವು ಅರ್ಜಿ ಸಲ್ಲಿಸ್ಬೋದು. ಯಾವುದಂದರೆ ಪಿಂಚಣಿ ಯೋಜನೆ ಉಂಟು, ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿಗಳಿಂದ ಕೆಲವು ಫೆಸಿಲಿಟಿಗಳು ಸಿಗ್ತದೆ. ಮತ್ತು ಜಿಲ್ಲಾ ಪಂಚಾಯತಿಯಿಂದ ತುಂಬ ಸಿಗ್ತದೆ. ಜಿಲ್ಲಾ ಪಂಚಾಯತಿ ಅಂದರೆ ಅದೇ ಸರ್ಕಾರದಿಂದ. ಅಲ್ಲಿ ನೀವು ಜಿಲ್ಲಾ ಪಂಚಾಯತಿಗೆ ಅರ್ಜಿ ಸಲ್ಲಿಸಬೇಕು. ಮೋಟಾರ್ ಸೈಕಲ್, ಕೆಲವು ತುಂಬ ಸ್ಕೀಮ್ ಉಂಟು. ಅದರ ಸಂಪೂರ್ಣ ವಿಡಿಯೋವನ್ನು ನಾವು ಈಗ ಆಲ್ರೆಡಿ ಮಾಡಿದ್ದೇವೆ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಉಂಟು, ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ. ಇಲ್ಲಾಂದರೆ ಪ್ಲೇ ಲಿಸ್ಟ್ ಉಂಟು ವಿಕಲಚೇತನರ ಮಾಹಿತಿ ಅಂತ, ಅಲ್ಲಿ ಕ್ಲಿಕ್ ಮಾಡಿದರೆ ಫುಲ್ಲು ನಿಮಗೆ ನಾವು ಎಷ್ಟು ಎರಡು ಪಾರ್ಟ್ 1 ಪಾರ್ಟ್ 2 ಎರಡು ವಿಡಿಯೋ ಹಾಕಿದ್ದೇವೆ. ಬ್ಯಾಟ್ರಿ ಚಾಲಿತ ವೀಲ್ ಚೇರ್, ಆಧಾರ್ ಯೋಜನೆ, ತುಂಬ ಸ್ಕೀಮ್ಗಳ, ವಿವಾಹ ಪ್ರೋತ್ಸಾಹಧನ, ಸಾಧನ ಸಲಕರಣೆ, ಮೋಟಾರ್ ಸೈಕಲ್, ತ್ರಿಚಕ್ರ ವಾಹನ, ವೀಲ್ ಚೇರ್, ವಾಕಿಂಗ್ ಸ್ಟಿಕ್, ಇದು ಯಾವ ರೀತಿ ಪಡೆಯುವುದಂತ ಎಲ್ಲ ಮಾಹಿತಿಯನ್ನು ಆಲ್ರೆಡಿ ನಾವು ಕೊಟ್ಟಿದ್ದೇವೆ. ನೀವು UDID ಪಡೆದ ನಂತರ ಅರ್ಜಿ ಸಲ್ಲಿಸಿ, ಅದು ಮಾತ್ರ ನಿಮಗೆ ಆ ವಿಧಕ್ಕೆ ಟ್ಯಾಲಿ ಆಗಿರಬೇಕು.
ಇದು ತುಂಬ ಉಪಯುಕ್ತ ಮಾಹಿತಿ, ಅಗತ್ಯ ಇರುವವರಿಗೆ ಶೇರ್ ಮಾಡಿ, ಆದಷ್ಟು ವಿಕಲಚೇತನರಿಗೆ ಶೇರ್ ಮಾಡಿ. ಮತ್ತು ಇನ್ನು ಯಾವ ರೀತಿಯ ವಿಡಿಯೋ ಬೇಕಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆ ರೀತಿಯ ನಾವು ವಿಡಿಯೋ ಮಾಡ್ತೇವೆ. ಈ ವಿಡಿಯೋ ಕೊನೆವರೆಗೂ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇನ್ನು ನಾವು ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ. Thank you for watching.